Sir, dark circles ತುಂಬ ಜನಕ್ಕೆ ಇರುತ್ತೆ, ಅದು ರೆಪ್ಪೆ ಮೇಲೂ ಇರುತ್ತೆ, ಕಣ್ ಕೆಳಗಡೆನೂ ತುಂಬ ಇರುತ್ತೆ. ಅದು ಹೇಗೆ ಪರಿಹಾರ?
ಸೊ ರೆಪ್ಪೆ, ಸಿ ಈ ರೆಪ್ಪೆ ಈ ಏರಿಯಾ ಬಂದ್ಬಿಟ್ಟು ಸ್ಪ್ಲೀನ್, ಈ ಕೆಳಗಡೆ ಏರಿಯಾ ಬಂದ್ಬಿಟ್ಟು stomach. Spleen and stomach coldness ಆದಾಗೆ ಡಾರ್ಕ್ನೆಸ್ ಆಗೋದು. ನಿಮ್ಗೆ ಬಾಡಿ ಕೋಲ್ಡ್ ಆಗಿದೆ ಅಂದ್ರೆ ಮೊಮೆಂಟಮ್ ಕಮ್ಮಿ ಇದೆ ಅಂತ, ಚಲನೆ ಕಮ್ಮಿ ಇದೆ. ನಿದ್ದೆ ಮಾಡಿಲ್ಲ ಅಂದ್ರೆ ಬೆಳಿಗ್ಗೆ ಚಲನೆ ಇರಲ್ಲ, ಅವಾಗ ಡಾರ್ಕ್ ಸರ್ಕಲ್ ಆಗೋದು. So you have to rejuvenate yourself. Okay, kidney ರಿಫ್ಲೆಕ್ಸ್ಗೆ black hockey, stomach ರಿಫ್ಲೆಕ್ಸ್ಗೆ ಒಂದಿನ ಎಲ್ಲೋ ಒಂದಿನ ಸ್ಕೈ ಬ್ಲೂ ಕಲರ್ ಹಾಕಿ, ಆಟೋಮೆಟಿಕಲಿ ನಿಮಗೆ ವಾರ್ಮ್ನೆಸ್ ಕ್ರಿಯೇಟ್ ಆಗುತ್ತೆ, ಡಾರ್ಕ್ ಸರ್ಕಲ್ ಕ್ಲಿಯರ್ ಆಗುತ್ತೆ. ಬಟ್ ಸ್ಕಿನ್ ನ ಟೋನಿಫೈ ಮಾಡೋದು ಮರಿಬೇಡಿ. ಬಲಗೈ ಕಿರುಬೆರಳಿಗೆ ನೀವು ಪರ್ಪಲ್ ಕಲರ್ ಹಾಕಿ. Okay, thank you. ನಿಮ್ಗೆ ಯಾರ್ ಯಾರಿಗಾದ್ರೂ ಮೊನ್ನೆ ಮಾಡಿ ಎರಡನೇ ಮಾಡಿ ಹತ್ತಿರ ಆಯಾಸ ಆಗುತ್ತಂದ್ರೆ ಇದು ನಿಮ್ಮನ್ನ ಕ್ಯೂರ್ ಮಾಡುತ್ತೆ. ಟೆಸ್ಟ್ ಮಾಡಿ. ನಿಮ್ಗೆ ಇಲ್ಲ ನಿಮ್ ಮನೆಯಲ್ಲಿ ನಿಮ್ಗೆ ಗೊತ್ತಿರೋರ್ಗೆ ಯಾರಿಗಾದ್ರೂ ಹಾರ್ಟ್ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಒಂದ್ ನೂರು ಮೀಟರ್ ನಡೆದ್ರೆ ಆಯಾಸ ಆಗ್ತಾ ಇತ್ತು, ಬ್ರೆತ್ಲೆಸ್ನೆಸ್ ಆಗ್ತಾ ಇತ್ತಂದ್ರೆ ಈ ಡಾರ್ಕ್ ಬ್ಲೂ ಕಲರ್ ನ ಇಲ್ಲಿ ನೋಡಿ, ಲೆಫ್ಟ್ ಹ್ಯಾಂಡ್ ಸ್ಮಾಲ್ ಫಿಂಗರ್ ಅಲ್ಲಿ ಈ ಜಾಗದಲ್ಲಿ ನಂಬರ್ ಟೂ ಅಂತ ಬರೀರಿ. ಕಾಣಿಸ್ತಿದೆ ಅಲ್ವಾ? ಇಲ್ಲಿ ನಂಬರ್ ಟೂ ಅಂತ ಬರೀರಿ ಡಾರ್ಕ್ ಬ್ಲೂ ಅಲ್ಲಿ. ಒಂದ್ ಎರಡ್ ಮೂರ್ ದಿನ ಬರೆಯೋದ್ರೊಳಗಡೆ ಅವ್ರಿಗೆ ಬೇಕಾದ್ರೆ ಒಂದ್ ಎರಡ್ ಮೂರ್ ಕಿಲೋಮೀಟರ್ ವಾಕ್ ಮಾಡಿಸಿ, ಸುಸ್ತಾಗಲ್ಲ, ಟಯರ್ಡ್ ಆಗಲ್ಲ. ಒಂದೇ ಕಲರ್. ನಿಮ್ಗೆ ಒಬ್ ಒಬ್ಬರಿಗೆ ಕನ್ಫರ್ಮ್ ಆಗಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದ್ರೆ ಒಂದ್ ಹತ್ತು ಜನದ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿ, ಹತ್ತರಲ್ಲಿ ಎಂಟು ಜನಕ್ಕೂ ಪಾಸಿಟಿವ್ ರಿಸಲ್ಟ್ಸ್ ಬರುತ್ತೆ. ಯಾರ್ಯಾರು ಹಾರ್ಟ್ ಪೇಷಂಟ್ ಇರ್ತಾರ ಅವ್ರೆಲ್ರಿಗೂ. ಇಲ್ಲಿ ಕಳ್ಕೊಳೋದು ಏನಿಲ್ಲ, ನಂಬರ್ ಟು ಡಾರ್ಕ್ ಬ್ಲೂ ಅಲ್ಲಿ ಬರೆಯೋದು. ಎಲ್ಲಿ? ಎಡಗಡೆ ಕಿರುಬೆರಳು ಎರಡನೇ ಗೆರೆ ಕೆಳಗಡೆ.
ಇವತ್ತು ನಾವು ಡಿಸ್ಕಸ್ ಮಾಡಕ್ಕೆ ಹೊರಟಿರೋವಂಥ ವಿಷಯ ಡ್ಯಾಂಡ್ರಫ್. ಆದರೆ ಇವತ್ತು ಯಾವುದೇ ರೀತಿಯ ಮೆಡಿಸಿನ್ಸ್ ಇಲ್ದಿರ ಬರೀ ಮೂರು ಕಲರ್ ಯೂಸ್ ಮಾಡಿಕೊಂಡು ಡ್ಯಾಂಡ್ರಫ್ ಸಮಸ್ಯೆಯಿಂದ ಹೊರಗಡೆ ಬರೋದು ಹೇಗೆ ಅಂತ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ. ನಮಸ್ಕಾರ ಎಲ್ಲರಿಗೂ, ನಾನು ಕೌಶಿಕ್, basava acu academy healer, ಬೆಂಗಳೂರಿನಿಂದ. ಇವತ್ತು ನಾವು ಡಿಸ್ಕಸ್ ಮಾಡಕ್ಕೆ ಹೊರಟಿರೋವಂಥ ವಿಷಯ ಡ್ಯಾಂಡ್ರಫ್. ತುಂಬಾ ಜನಕ್ಕೆ ಈ ಸಮಸ್ಯೆ ಕಾಡ್ತಾ ಇದೆ. ಯಾವ್ದ್ಯಾವ್ದೋ ಟ್ರೀಟ್ಮೆಂಟ್ ತಗೋತಾರೆ, ಯಾವ್ದ್ಯಾವ್ದೋ ಶಾಂಪೂ, ಯಾವ್ದ್ಯಾವ್ದೋ ಆಯಿಂಟ್ಮೆಂಟ್ ಅಂತೆ, ಯಾವ್ದಾವ್ದೋ ಕ್ರೀಮು ಯೂಸ್ ಮಾಡಿಲ್ದಿರೋಂಥ ಥೆರಪಿನೇ ಇಲ್ಲ. ಆದ್ರೆ ಇವತ್ತು ಯಾವುದೇ ರೀತಿಯ ಮೆಡಿಸಿನ್ಸ್ ಇಲ್ದಿರ ಬರೀ ಮೂರು ಕಲರ್ ಯೂಸ್ ಮಾಡಿಕೊಂಡು ಡ್ಯಾಂಡ್ರಫ್ ಸಮಸ್ಯೆಯಿಂದ ಹೊರಗಡೆ ಬರೋದು ಹೇಗೆ ಅಂತ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ. ಯಾವುದಪ್ಪ ಮೂರು ಕಲರು? ಇಲ್ಲಿದೆ, ಸ್ಕೈ ಬ್ಲೂ, ಆರೆಂಜ್ ಮತ್ತು ಗ್ರೀನ್. ಈ ಒಂದೊಂದು ಕಲರ್ನು ಎಲ್ಲಿ ಹಾಕಬೇಕು, ಯಾವ ಬೆರಳಿಗೆ ಹಾಕಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಸರಿಯಾಗಿ ನೋಡ್ಕೊಳ್ಳಿ. ಮೊದಲನೇದಾಗಿ ಸ್ಕೈ ಬ್ಲೂ, ಇದು ನಿಮ್ಮ ಎಡಗೈಗೆ, ಎಡಗೈ ಕಿರು ಬೆರಳು ಮತ್ತು ಎಡಗೈ ತೋರು ಬೆರಳು, ಈ ಎರಡೂ ಬೆರಳು ಉಗುರು ಸುತ್ತ ಹಾಕಬೇಕು.
ಹೀಗೆ ಉಗುರು ಸುತ್ತ ಹಾಕಿ, ಸ್ಕೈ ಬ್ಲೂ ಮಾತ್ರ. ಎರಡನೇ ಕಲರ್ ಬಂದು ಗ್ರೀನ್, ಹಸಿರು. ಇದು ನಿಮ್ಮ ಬಲಗೈ ತೋರು ಬೆರಳು ಉಗುರು ಸುತ್ತ ಹೀಗೆ ಹೀಗೆ. ಇನ್ನು ಕೊನೆ ಕಲರು ಕೊನೆ ಕಲರ್ ಆರೆಂಜು. ಇದು ನಿಮ್ಮ ಬಲಗೈ ಉಂಗುರ ಬೆರಳು ಉಗುರು ಸುತ್ತ ಹೀಗೆ ಉಗುರು ಸುತ್ತ ಹೀಗೆ ಉಗುರು ಸುತ್ತ ಆರೆಂಜ್. ಹೀಗೆ ಈ ಮೂರು ಕಲರ್ನು ಸ್ಕೈ ಬ್ಲೂ ಮತ್ತು ಗ್ರೀನ್ ಮತ್ತು ಆರೆಂಜು ಹೀಗೆ ಪ್ರತಿದಿನ ನೀವು ನಾಲ್ಕು ಗಂಟೆ ತನಕ ಹಾಕಬೇಕು. ಈ ರೀತಿ ನೀವು ಕಲರ್ನ ಅಪ್ಲೈ ಮಾಡ್ತಾ ಬನ್ನಿ ಮತ್ತು ನಿಮ್ಮ ಡ್ಯಾಂಡ್ರಫ್ ಸಮಸ್ಯೆ ಬೇಗ ಪರಿಹಾರ ಆಗುತ್ತೆ. ಅದರಿಂದ ನೀವು ಗುಣಮುಖರಾಗಿ ಮತ್ತು ನಿಮ್ಮ ಸುತ್ತಮುತ್ತಲಿನವ್ರಿಗೂ ಗುಣಮುಖರನ್ನಾಗಿ ಮಾಡಿಸಿ. ಮತ್ತು ಈ ವಿಡಿಯೋನ ಬೇಕಾಗಿರೋರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.